ಸಾಕು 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 ತಗೊಳ್ಳಿಪ್ಪ, ನಿಮ್ಮ ಹೆಂಡತಿ ಜಗಳ ಗಂಟಿ ಅಲ್ಲ, ನಿಮಗೆ ಇದ ಬೇಕು ಅದ ಬೇಕಂತ ಬೇಡಾಕೆಲ್ಲ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel. ನಮ್ಮ ಯೂಟ್ಯೂಬ್ ಚಾನೆಲ್ ಒಳಗೆ ಹೋಗೋಣ. ಮತ್ತು remake song, shorts, daily vlog, ಎಲ್ಲ ಗೇಮ್ಸ್, ಯಾರ್ಯಾರ ಜೊತೆ ಹೆಂಗೆ ಹೆಂಗೆ ಇರೋದ, ಸಂಬಂಧಗಳನ್ನ ಹೆಂಗೆ ಗಟ್ಟಿ ಇಡೋದ, ನಮ್ಮ ಚಾನಲ್ ಒಳಗೆ ನಾವು ಈ ವಿಡಿಯೋ ಮುಖಾಂತರ ನಿಮ್ಗೆಲ್ಲರಿಗೂ ನಾವು ತಿಳಿಸ್ತಾ ಇದ್ದೀವಿ. ಎಲ್ಲರೂ ಪ್ರೀತಿಯಿಂದ ಖುಷಿಯಿಂದ ಇರೋಣ, ಈ ಕ್ಷಣ ನಮ್ದದ ಅಂತ ಹೇಳಿದ್ದೀನಿ ನಾನು ನಿಮಗೆ. ಮತ್ತು ಇವತ್ತಿನ ದಿನ ಏನೇನು ಮಾಡ್ತೀನಲ್ಲ ನೋಡೋಣ. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಎಲ್ಲರೂ ಮನೆ ಒಳಗೆ ನೀವೆಲ್ಲ ಜೋರು ಜೋರೆಲ್ಲ ಹಬ್ಬ ಮಾಡ್ತಾ ಇರಬೇಕು. ಎಲ್ಲ ತರಕಾರಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಮುಂಚೆನೇ ಫ್ರಿಜ್ಜಲ್ಲಿ ಇಟ್ಟಿರಬೇಕು. ಎಲ್ಲ ಮಾಡ್ತೀರಾ ಬಿಡಿ, ಭಾಳ ಜನ ಇದ್ದೀರಾ. ನನ್ನ ಅಭಿಮಾನಿ ದೇವರಂದ್ರೆ ಸುಮ್ಮನೆನಾ? ಕಾಲೇಜಿಗೆ ರೆಡಿ, ಮಂಡೇ ಅಲ್ಲ ಇವತ್ತು. ಎಷ್ಟೊಂದೆಲ್ಲ ಇದೆಲ್ಲ ಓದೋದು ಮಾಡೋದು, ಎಷ್ಟೊಂದು ಪೇಪರ್ಸ್ ಎಲ್ಲ ಎಲ್ಲ ಏನೇನು ಸೋಪಾನ ಓದ್ತಾ ಇದೀನಿ ನಿಂದ. ಮತ್ತು ಇವತ್ತು ಏನು ತಿಂದೀನಿ? ನವನಿ ನವನಿದ
Foxtail millet.
ಹಾಂ
Foxtail millet.
Millet. ನೀ ಡಬಾ ತೊಗೊಂಡು ಹೋಗ್ತೇನೆ ಅಂತಿಲ್ಲ, ಮತ್ತು ಕೊಡ್ಲಿ ಮಾಡಿ
Bye.
Cycle ತೆಗಿಯೋ ಮಟ್ಟ ಆಗ್ತದಲ್ಲ. ಹೆಲ್ದಿ ಡಯಟ್ ಹೆಲ್ದಿ ಡಯಟ್ ಅಂತ ನಮ್ಮ ಮನೆಯೊಳಗೆ ಏನಾಗ್ತಾ ಇದೆ, ಇದು ಮಟ್ಕೆ ಕಾಳು ಮೊಳಕೆ ಬಂದದ, ಇದು ಅಲಸಂದಿ ಕಾಳು ಮೊಳಕೆ ಮಾಡಿಟ್ಟಿದಾಳ, ಇದು ಹೆಸರು ಕಾಳು ಮೊಳಕೆ ಮಾಡಿಟ್ಟಾಳ. ಮತ್ತು ಇದ್ರ ಕೆಳಗಡೆ ನೀರು ಹಾಕಿಡೋದಂತ. ಈಗೆಲ್ಲ ಸ್ವಲ್ಪ ಸ್ವಲ್ಪ ಅವಳಿಗೆ ಏನು ಮಾಡ್ತದ, ಒಂದೊಂದು ತಲೆಯಾಗ ಬರ್ತದ. ಈಗ ಅವಳಿಗೆ ಈ ರೀತಿ ತಿನ್ಬೇಕಂತ ಆಗದ. ಇದು ನವನಿ ಇದೆ, ನವನಿ ಇದು ತೊಗೊಂಬರ ತಂದಾಳ ನವನಿ, ಅದು ನೆನೆಸಿದ್ಲು. ಮತ್ತು ಅನ್ನ ಮಾಡಿಕೊಟ್ಟಿದ್ದೆ ನಾ ಬೆಳಿಗ್ಗೆ. ಆಮೇಲೆ ಅನ್ನ ಸ್ವಲ್ಪ ತಿಂದ್ಲು. ಇದು ಉಪ್ಪು ಖಾರ ಹಾಕಿ ನಂಗೆ ಕಿಚಡಿ ಟೈಪ್ ಮಾಡಿ ನನ್ನ ಡಬ್ಬಾ ಕೊಡು ಅಂತ ಇದ್ದಾಳೆ. ಏನು ಮಾಡ್ತೀರ ಹೇಳಿ, ಏನು ಮಾಡು ಅಂತ ನನಗೆ ತಿಳಿತಾ ಇಲ್ಲ. ಈಗ ಟೈಮ್ ಆಗೈತಿ, ಪಟ್ನಾಗಿ ಡಬಾಗ ರೆಡಿ ಮಾಡಿಕೊಡ್ತೇನೆ, ನೋಡೋಣ. ಅವಳ ಖುಷಿ ಎಲ್ಲದ ಇಲ್ಲಿ ಅದ ನೋಡಿ. ಮಿಕ್ಸ್ ಪಲ್ಯ ಇವತ್ತು ನಮ್ಮ ಮನೆಯೊಳಗೆ. ಶಾಂಭವಿ ಫಸ್ಟ್ ಟೈಮ್ ಎಲ್ಲ ಕಾಳು ನೆನೆಸಿ ಮಾಡಿ ರೆಡಿ ಮಾಡ್ಕೋತಾ ಇದ್ದಾಳೆ. ಅವಳಿಗೂ ಗೊತ್ತಾಗ್ತಾ ಇದೆ. ರೊಟ್ಟಿ ಪಲ್ಯ ಮಾಡ್ತೇನೆ ಅಂದ್ರೆ ಮಾಡಂದಾಳ. ಆಮೇಲೆ ಅವಳು ಸಣ್ಣ ಡಬಾ ಇವತ್ತು ರೆಡಿ ಆಗ್ತಾ ಇದೆ. ಕುಕ್ಕರ್ನ ಬಿಚ್ಚಿದ್ದು ಹ್ಞೂ, ಆಗೈತೆ ನೋಡಿ.
ಖಾರ ಅದು ಹಾಕಿಲ್ಲ.
ಹಾಕೇನಲ್ಲ, ಹಸಿಮೆಣ್ಸಿನ್ಕಾಯಿ, ಹಸಿ ಖಾರ ಹಾಕಿ.
ಸಾಕು.
ಕೈತಿ ಈ ರೀತಿ ಆಗೈತೆ ನೋಡಿ. ಚಲೋ ಆಗ್ತೈತೆ. ಒಂದು ಕ್ಯಾರಿಗೆ ಹಾಕಿ ಹಾಕೊಟ್ಟಿ ಅರ್ಧ ಅದ್ರೊಳಗೆ ಇರಲಿ.
ಭಾಳ ಇಷ್ಟ ಆಗ್ಬಾರ್ದು ಬಿಡು.
ಹ್ಞೂ, ಗಪ್ ಗಪ್. ಸ್ವಲ್ಪ ಮೇಲೆ ಈಗ ಸಣ್ಣ ಕೊತ್ತಂಬರಿ ಕಟ್ ಮಾಡಿದ್ದೀನಿ. ಕೊತ್ತಂಬರಿ ಟೇಸ್ಟ್ ಬರ್ತೈತೆ ಮುಚ್ಚಳ ಹಾಕೋದಕ್ಕೆ. ಈ ರೀತಿ ಮಾಡಿಟ್ಟಿದ್ದೀನಿ ಅವಳಿಗೆ. ಅವಳಿಗೆ ಭಾಳ ಇಷ್ಟ. ನಾನು ಮೊದಲೆಲ್ಲ ಹಿಂಗಾದ ತಿಂತಿದ್ದೆ.
ಬಿಚ್ಚಾತೈತಿ ಮುಚ್ಚಳ.
ಗಪ್ ಗಪ್ ಹಾಕೊಂಡು ಒಂದು ಡಬ್ಬ ರೆಡಿ ಆಯಿತು. ಡೈಟ್ ಫುಡ್ ತೊಗೊಂಡು ಹೋಗ್ತಾ ಇದ್ದಾಳೆ ಊಟಕ್ಕೆ. ಹಾಂ, ಮಿಕ್ಸ್ ಎಲ್ಲ ಬ್ಯಾಲೆನ್ಸ್ ಡೈಸ್ ಬ್ಯಾಲೆನ್ಸ್ ಡೈಟ್ ತೊಗೊಂಡು ಹೋಗ್ತಾ ಇದ್ದಾಳೆ. ಅವಳಿಗೆ ಭಾಳ ನಾನು ಇಲ್ಲ ಬಿಚ್ಚಲ್ ತಗೋ, ಕಿಚಡಿ ಟೈಪ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಬಿಚ್ಚೋದಿಲ್ಲ ಇದು.
ಆಕಿ ಇಷ್ಟ ಆಗ್ತದೆ. ನಾನು ಮೊದಲು ಹಿಂಗೆ ಮಾಡಿ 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 ಈಗ ಶಿವ ಅಂತ ಕೂತಿದ್ದೀನಿ. ಮತ್ತು ನಂದು ಇದು ತಿನ್ನೋದಾಗ್ತೈತಿ ಏನು ಗೊತ್ತಿಲ್ಲ. ಈ ಟೈಮ್ ಮತ್ತು ಬಂದದೇನು ನನಗೆ ಅವಳೇನು ತಿಂತಾ ಇದ್ದಾಳೆ, ನಂಗೆ ಭಾಳ ಇಷ್ಟ ಆಗ್ತೈತಿ. ಖರೆ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ನಂಗೆ ಫೈಬರ್ ಆಗಲ್ಲ ಅಂತ ಹೇಳಿ. ನೋಡು ನೀನೇನಾಗ್ತದ. ನಿಂಗೆ ಹೆಂಗೆ ನಿದ್ದೆ ಅದು ಬರತೈತೇನದ್ರಲ್ಲೇ? ಆ್ಯಕ್ಟಿವ್ ಅದಿಲ್ಲ. ಬಾಯ್. ಇವಳಿಗೆ ಗುದ್ದಾಡ್ಕೊತ ಕೂತರು ನೋಡಿ ಅಪ್ಪ ಮಗಳೀಗ. ಸೈಕಲಿಗೆ ಲಾಕ ಹಾಕಿ ಹೋಗೋ ಟೈಮ್ದಾಗ ಕಾಲೇಜಿಗೆ. ನೀರಿಲ್ಲಿ ಹೋಗ್ತಾ ಇದೆ ಹಂಗೆ. ಓಕೆ ಬಾಯ್ ಬಂಗಾರ, ಹುಷಾರ. ಆ ಕಡೆಗೆ ನೋಡ್ಕೊಂಡು ಹುಷಾರಾಗಿ ಹೊಡಿ. ಲೋಕ್ ಬಂದದ ಗೊತ್ತೈತೆ ನನಗೆ. ನಾ ಕರೆಕ್ಟ್ ಟೈಮ್ದಾಗ ಬಂದೆ ನೋಡಿ, ಇಲ್ಲಾಂದ್ರೆ ಹಾಲು ಉಕ್ಕು ಹೋಗ್ತೈತೆಲ್ಲ. ಹತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಮತ್ತು ಶಾಂಭವಿ ಸ್ವಲ್ಪ ಕಿಚಡಿ ಎಲ್ಲ ಕಟ್ಕೊಂಡು ಹೋದ್ಲು. ಮತ್ತು ಇವರಿಗೆ ಮಟ್ಕಿ ಮತ್ತು ಇದು ಸ್ವಲ್ಪ ಉಸ್ಲಿ ಮಾಡಿ ಒಂದೆರಡು ರೊಟ್ಟಿ ಮಾಡಿ ಪಟ್ನೆ ಇವರಿಗೆ ತಿಂಡಿ ಕೊಡೋಣ ಅಂತ ಆಫೀಸ್ಗೆ ಹೊರಡವ್ರು ಅದಾರ. ಲೇಟ್ ಆಗೋದು ಮೊದ್ಲು. ಅಪ್ಪನು ರೆಡಿಯಾಗಿ ಬಂದ ಒಂದು ಕಾಲೇಜ್. ನಾವು ಬರತಂತ ಜಲ್ದಿ ಹ್ಞೂ ತೊಗೊಂಬರತನ ಅಂತ ಬಂದಮೇಲೆ ಬಂದ ಅಂತ ಅನ್ನೋದು ಈಗ. ಬಿಸಿ ಬಿಸಿ ರೊಟ್ಟಿ.
ಜುಲ್ಕಾ ಬಕ್ರ.
ಮಹಾರಾಷ್ಟ್ರಕ್ಕೆ ಹೋಗೋರದೇನು ಜುಲ್ಕಾ ಬಾಕರ್ ತಿನ್ನಾಕ?
ಹ್ಞೂ.
ನೆನಪು ಬರತೈತಿ ನಿಮಗೆ? ಹಾಂ, ತಿಂದು ಬರಲ್ಲ ಮತ್ತು ಹೋಗಿ ತಿರ್ಗಾಡಿ ಸಂಕ್ರಾಂತಿ ಹಬ್ಬ ಮಾಡಿ ಗಾರ್ಡನ್ದಾಗ ಇದು ಮಾಡೋದು. ನಮ್ದ ಗಾರ್ಡನು ಏನು ಯಾರು ಬೇರೆದವ್ರ ಗಾರ್ಡನ್ ಅನಿಸ್ತಾ ಇದೆ ನಂಗಂತೂ ನೋಡಂತ್ಲಿ ಹೊರಗಡೆ.
ಇದೆಲ್ಲ ಎಷ್ಟು?
ಅದು ನಿನ್ನೆ ಕೆಲಸ ಮಾಡ್ತಾ ಇದ್ದಲ್ಲ ಅವನ್ನೆಲ್ಲ ಇದು ಬೀಳಾತಿತ್ತು, ಅದು ಬೆಂಕಿದ ಕಿಡಿ ಮ್ಯಾಲಿಂದ ಎಲ್ಲ.
ಹ್ಞೂ.
ಅದಕ್ಕೆ ಒಂದ ಸರಸರಿ ಅದ, ಇಲ್ಲಾಂದ್ರೆ ಅವು ಬಟ್ಟೆ ಎಲ್ಲ ಬಾದಾಗ್ತೈತೆ ಅಂತ ಹೇಳಿ. ಮತ್ತು ಏನಿದ್ರು ತೆಗೆದ ಸೈಡ್ಗೆ.
ಅವ್ರು ಇವ್ರು ಬಂದ್ರೆ ಪೇಂಟ್ ಮಾಡೋರು ಪೇಂಟ್ ಮಾಡೋರು ಬಂದು ಭೇಟಿ ಆಗ್ತೀರಿ. ಹಾಂ, ಬರೋ ಟೈಮಲ್ಲ ಅಲ್ಲ ಬಗ ತುಮಿ.
नमस्कार साहेब. नाश्ता पाणी झालं की?
ಕೆಲಸ ಮಾಡೋಕೆ ಒಬ್ರು ಅವರು ಗೇಟಿಗೆ ಪೇಂಟ್ ಮಾಡಕ್ಕೆ ಬಂದಾರಲ್ಲ, ಅವ್ರಿಗೆ ಅಷ್ಟ ಚಾಯ್. ಈಗ ಎಷ್ಟು ಜನ ಬಂದಿದ್ರು, ಎಷ್ಟು ಚಾಯ್ ಕಪ್ಪುಗಳ ಎಷ್ಟು ಎಲ್ಲ ತುಂಬಿಬಿಟ್ಟಿತ್ತು. ಆ ಖುಷಿ ಇತ್ತಲ್ಲ, ಅದೊಂದು ಬೇರೆನೇ ಇತ್ತು. ಮತ್ತು ಇವರು ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೂ ಚಾಯ್ ಕೊಡೋಣ. ಚಾಯ್ ತಿಂಡಿ ಮಾಡ್ತಾ ಇದ್ದೀನಿ ಈಗ. ಶೇಂಗಾ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಆಗಿದೆ ಪಲ್ಯ. ಆಮೇಲೆ ರೊಟ್ಟಿ ಇದೆ ಇಲ್ಲಿ. ಚಿನ್ನು ತಿಂದ್ಬಿಟ್ಟು ಹೋಗ್ಯಾರ ರೊಟ್ಟಿ. ಟೈಮ್ ಒಂದು ಗಂಟೆ ಆಗ್ಲಿಕ್ಕೆ ಬಂತು. ಸ್ವಲ್ಪ ಮಾಂಸ ಇದೆ, ಕೊಡೋಣ ಅವರಿಗೆ. ಬೂದಿಗ ಟೈಮ್ ಆಗದ. ಎಷ್ಟೊಂದು ವಾಸನೆ ಇದೆ. आया, आप ही लेके आए ये?
नहीं, वो उधर पे गैरेज पे काम।
क्या ऐसा करते हो बाबा आप? उनको भी दियो ना, पहले बार आए.
आओ जी, पहले बार आए, आओ
ಭಾಳ ದಪ್ಪ ಆಗ್ಯಾವ.
ಹಂಗ ಅಥವಾ ಇಟ್ಬಿಟ್ಟ.
ಇಲ್ಲ.
ಅದಕ್ಕೆ ಹಿಂಗೆ ಸಪ್ಪ ಹಿಂಗೆ ತಳಗಿಂದ ಇದು ಮಾಡ್ಬೇಕಲ್ಲ.
ಆಯ್ತು, ಚಿನ್ನು ಬಂದ್ರು. ನಂಗೆ ನಿದ್ದೆ ಬರತೈತ್ ನೋಡಿ ಈಗ. ಬಿಟ್ರ ಎಲ್ಲ. ಸಾಕು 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 ತಗೊಳ್ಳಿಪ್ಪ. ನಿಮ್ಮ ಹೆಂಡತಿ ಜಗಳ ಗಂಟಿ ಅಲ್ಲ, ನಿಮಗೆ ಇದ ಬೇಕು ಅದ ಬೇಕಂತ ಬೇಡಾಕೆಲ್ಲ. ನೀವೇನು ತಂದು ಕೊಟ್ಟಿರ್ತೀರಲ್ಲ, ಅದು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾಳೆ. ಹಾಂ, ನನ್ನ ಖುಷಿ ಎಲ್ಲದ, ನನ್ನ ಚಿನ್ನು ಖುಷಿ ಇದ್ರೆ ಸಾಕು ನಂಗೆ. ನೋಡಿ ಚೀಲ ಹೆಂಗೆ ಜೊತೆಗಿಸ್ಕೊಂಡಿರ ಬರೋ ಮಠ ಅಲ್ಲಿ ಎಷ್ಟು ಅವಸರ ಅಂತ ನೋಡಿ. ಚೀಲ ನೋಡಿ ಹೆಂಗೆ ಮಾಡ್ತಾ ಇದಾರೆ ಇಲ್ಲಿ. ಎಲ್ಲ ಗೋಗಿದೆಲ್ಲ ರೆಡಿಯಾಗಿ ತೊಗೊಂಬಂದ್ರು ನೋಡಪ್ಪ. ಎಲ್ಲ ಸಜ್ಜಿ ರೊಟ್ಟಿನ ತೊಗೊಂಬಂದ, ಸಜ್ಜಿ ರೊಟ್ಟಿನ ತಂದು ಅಲ್ಲದ. ಎಲ್ಲ ತರಕಾರಿ ತೊಗೊಂಬಂದಾರ. ಚಿನ್ನೋಗಿ ಏನೇನು ಸಿಕ್ಕೈತ ತೊಗೊಂಬಂದಾರಂತ. ಆಮೇಲೆ ಇಲ್ಲಿ ನೋಡಿ, ಎಲ್ಲ ಕಡ್ಲಿ ತೊಗೊಂಬಂದಿದ್ದಾರೆ. ಎಷ್ಟು ದಿನ ಆದಮೇಲೆ ಕಡ್ಲಿ ತಿಂತಾ ಇದೀವಿ ನಾವು. ಮತ್ತು ಸಜ್ಜಿ ರೊಟ್ಟಿ ಇದೆ ಇಲ್ಲಿ.
ಮತ್ತು ಹಾಲು ನಾನು ಕಾಸ್ತಾ ಇದ್ದೀನಿ. ಸಮು ಇನ್ನೂ ಬಂದಿಲ್ಲ, ಲೈಬ್ರರಿ ಒಳಗೆ ಮೋಸ್ಟ್ಲಿ ಓದ್ತಾ ಇದ್ದಾಳೆ ಅನಿಸ್ತದೆ ಆಕಿ. ಮತ್ತು ಅವಳು ಮಾಡ್ಕೊಳ್ಳಿ ಬರಲಿ, ಅಷ್ಟೊತ್ತನಕ ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ತರಕಾರಿ ಅದು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಲೈಬ್ರರಿ ಕೂತಿದ್ಯಾ? ಅದು ಅಪ್ಪ ಕೇಳತ್ತಿದ್ರು ಇನ್ನೂ ಯಾಕೆ ಬಂದಿಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತ. ಟೈರ್ಡ್ ಆತ. ಚರ್ಚೆ ಅವ್ರ ತಂಗಿ ಬಂದ್ಮೇಲೆ ಅವ್ರ ನನ್ನ ಪ್ರಶ್ನೆಗಳು ಕೇಳೋದು, ಏನಾಯ್ತು ಏನು, ಅವಳೇನು ಗುಳ್ಮಾಯಿ ಮಾಡತ್ತಾಳ. ಯಾ सगळे आणला आता एवढं लय आणला की
हो. लय गाडी.
सगळे बरे आहेत घरामध्ये?
आहे हे ते जसं का बुचके आहेत का नाही, ते आतमध्ये नाहीत.
हां. नाहीत काय?
हम्म.
ಗೋಪಿ ಏನು ಮಾಡ್ಕೋತಾ ನೋಡಿ. ಟೈಮ್ ಐದುವರೆ ಆಗೈತಿ. ನಾ ಎಲ್ಲ ಪಲ್ಯಗಳು ತೊಗೊಂಡು ನಾ ಇಲ್ಲಿ ಕೂತೇನಿ. ಇದೆಲ್ಲ ಕ್ಲೀನ್ ಮಾಡೋದದ ನಂಗೆ. ಸೊ ಕೆಲಸ ನಡ್ದದ. ಮತ್ತು ನಮ್ಗೆ ಗೌಂಡಿಯವ್ರು ಮೊನ್ನೆ ಬಂದ ಬಂದಿದ್ರಲ್ಲ, ಗೆಣಸದು ಕೊಟ್ಟು ಹೋದರು ಬಂದ. ಅಲ್ಲ,
ಓಕೆ.
ಸೆವೆನ್ ತರ್ಟಿ ಆಯಿತು. ನನ್ನ ಪಲ್ಯ ಏನು ಕ್ಲೀನ್ ಮಾಡೋದು ಆಗ್ಬಾರ್ದು ಇನ್ನು. ಚೀಲ ತುಂಬೋದೆಲ್ಲ ಆಕಳಿಗೆ ಕೊಡಾಕ. ಮತ್ತು ಇಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಕರಿ ಅವರೆಕಾಳು, ಇದ್ರೊಳಗೆ ವಟಾಣಿ, ಗ್ರೀನ್ ವಟಾಣಿ ಅದ, ಗ್ರೀನ್ ಪೀಸ್ ಮತ್ತು ಬೀನ್ಸ್ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಚಿನ್ನೂ ಬಂದಾರಲ್ಲಿ ಗಾರ್ಡನ್ ಒಳಗೆ ಅದಾರ, ಕೆಲಸ ಮಾಡ್ತಾ ಇದ್ದಾರೆ, ನೋಡೋಣ ನಡೀರಿ. ಹಾಂ, ವೈಟ್ ಅವು ಲೈನ್ ಲೈನ್. ಎಲ್ಲರೂ ಇವತ್ತು ಭೋಗಿ ಎಲ್ಲ ನೀವು ಮಾಡಿರಬೇಕು. ನಾವು ನಾಳೆ ಸಂಕ್ರಾಂತಿ ಹಬ್ಬದ ದಿನನ ನಾವು ನಾಳೆ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತು, ಈಗಾಗಲೇ ಗೊತ್ತದ ಕೆಲಸಗಳು ಎಷ್ಟೊಂದು ನಡ್ದಾವ, ಎಷ್ಟೊಂದು ನಮ್ಮ ಮನೆ ಒಳಗೆ ಕೆಲಸಗಳು ಮಾಡ್ಕೋತಾ ಇದ್ದೀವಿ. ಮತ್ತು ಇವತ್ತಿಂದ ಬೆಳಗ್ಗೆನಿಂದ ಏನೇನು ನಾವು ವಿಡಿಯೋ ಮಾಡಿ ನೀವು ನೋಡ್ಕೊಂಬಂದಿರಿ, ನಿಮ್ಗೆ ಇಷ್ಟ ಆಗ್ತದನ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಈ ಮನೆ ಮಗಳನ್ನು ಮುಂದಕ್ಕೆ ನೀವೇ ತೊಗೊಂಡು ಹೋಗ್ಬೇಕು. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತೆ ಹೊಸ ಹೊಸ ನಿಮ್ಗೆ ಎಲ್ಲ ವಿಡಿಯೋಗಳು ನಾನು ತೊಗೊಂಬರ್ತೀನಿ. ಒಂದು ಸ್ವಲ್ಪ ನಂಗೆ ಟೈಮ್ ಕೊಡ್ರಿ. ಮತ್ತು ನೀವೇನು ಹೇಳಿದ್ದಿ ನಾನು ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ನಗ್ನಗ್ತಾ ಇರಿ. ಈ ಕ್ಷಣ ನಮ್ದದ ಎಂಜಾಯ್ ಮಾಡಿರಿ.